Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಸಿಂಪಲ್ ಆದಂಥ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಇಂಗ್ರೀಡಿಯೆಂಟ್ಸ್ ಬಂದು 1 ಕಪ್ಪಷ್ಟು ಬೆಲ್ಲ, ಕಾಲು ಕಪ್ಪಷ್ಟು ಕೊಬ್ಬರಿ, ಹಾಗೆಯೇ 3ರಿಂದ 4 ಏಲಕ್ಕಿಯನ್ನು ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆ, ಒಂದು 3 ಸ್ಪೂನಷ್ಟು ಶಾವಿಗೆ, ಹಾಗೆಯೇ ಗೋಡಂಬಿ ಮತ್ತು ದ್ರಾಕ್ಷಿ. ಈಗ ಒಂದು ಕುಕ್ಕರ್ ತೊಗೊಂಡು ಕಾಲು ಕಪ್ಪಷ್ಟು ಹೆಸರುಬೇಳೆಯನ್ನು ಹಾಕ್ಕೊತೀನಿ. ಇದನ್ನು ಒಂದೆರಡರಿಂದ 3 ಸತಿ ನೀಟಾಗಿ ವಾಶ್ ಮಾಡಿ ಕಾಲು ಕಪ್ ಹೆಸರುಬೇಳೆಗೆ 2 ಲೋಟ ನೀರನ್ನು ಹಾಕ್ಕೊತಿದ್ದೀನಿ. ಪಾಯಸ ತೆಳುವಾಗಿದ್ರೇ ಚೆನ್ನಾಗಿರೋದು, ಆದ್ದರಿಂದ ನಾನು 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಷಿಲ್ ಕೂಗಿಸ್ಕೊತೀನಿ. ಮತ್ತೊಂದು ಕಡೆ ಮಿಕ್ಸಿ ಜಾರ್ಗೆ ಕಾಲು ಕಪ್ಪಷ್ಟು ಕೊಬ್ಬರಿ ಹಾಗೆಯೇ ಬಿಡಿಸಿ ಇಟ್ಟಿದ್ದ ಏಲಕ್ಕಿಯನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೋಡಿ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ 3 ವಿಷಿಲ್ ಕೂಗಿಸ್ಕೊಂಡು ಬ್ಲೋ ಹೋದ ನಂತರ ನೋಡಿ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ನೋಡ್ತಿದ್ದೀನಿ. ಈಗ ಹೆಸರುಬೇಳೆನೂ ಸಹ ಚೆನ್ನಾಗಿ ಬೆಂದಿದೆ. ಈ ರೀತಿಯೇ ವಾಟ್ರಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈಗ ಇದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಕಾಲು ಕಪ್ ಹೆಸರುಬೇಳೆಗೆ 1 ಕಪ್ ಬೆಲ್ಲನ ಹಾಕ್ಕೊತೀನಿ. ಈಗ ರುಬ್ಬಿಟ್ಕೊಂಡಿದ್ದ ತೆಂಗಿನಕಾಯಿ ಹಾಲನ್ನು ಹಾಕ್ಕೋಬೇಕು. ನೀವು ಸ್ವಲ್ಪ ಜಾಸ್ತಿ ಸಿಹಿ ಇಷ್ಟಪಡೋರಾದರೆ ಇನ್ನೊಂದು ಕಾಲು ಕಪ್ಪಷ್ಟು ಬೆಲ್ಲ ಜಾಸ್ತಿನೇ ಹಾಕ್ಕೊಳ್ಳಿ, ಆಗ ಇನ್ನೂ ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ. ಈಗ ನೋಡಿ ಚೆನ್ನಾಗಿ ಪಾಯಸನ ಕುದಿಸ್ಕೋಬೇಕು. ಮಿಕ್ಸ್ ಮಾಡ್ಕೊತ ಪಾಯಸನ ಕುದಿಸ್ಕೊಳ್ಳಿ. ಮತ್ತೊಂದು ಕಡೆ ನಾವು ಶಾವಿಗೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ 2 ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡು 3 ಸ್ಪೂನಷ್ಟು ಶಾವಿಗೆಯನ್ನು ಹಾಕ್ಕೊಂಡು ಶಾವಿಗೆ ಬ್ರೌನ್ ಕಲರ್ ಆಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊತೀನಿ. ಕಡಿಮೆ ಉರಿನಲ್ಲೇ ಇಟ್ಕೊಂಡು ಶಾವಿಗೆನ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ ಈ ಕಲರ್ ಇದ್ದರೆ ಸಾಕು. ಈಗ ಬಾಯ್ಲ್ ಆಗ್ತಿರುವಂತಹ ಪಾಯಸಕ್ಕೆ ನಾವು ಈ ಶಾವಿಗೆಯನ್ನು ಹಾಕ್ಕೊಳ್ಳೋಣ. ಮತ್ತು ಅದೇ ಪಾತ್ರೆಗೇ 1 ಸ್ಪೂನಷ್ಟು ದ್ರಾಕ್ಷಿ, 1 ಸ್ಪೂನಷ್ಟು ಗೋಡಂಬಿಯನ್ನು ಹಾಕ್ಕೊಂಡು ಬ್ರೌನ್ ಕಲರ್ ಆಗಿ ಆದ ನಂತರ ಇದನ್ನೂ ಸಹ ನಾನು ಕುದೀತಿರುವ ಪಾಯಸಕ್ಕೆ ಹಾಕ್ಕೊಂಡು ಇನ್ನೊಂದು 3ರಿಂದ 4 ನಿಮಿಷದಷ್ಟು ಇದನ್ನು ಬಾಯ್ಲ್ ಮಾಡ್ಕೊತೀನಿ. ಹಬ್ಬ ಹರಿದಿನಗಳಲ್ಲಿ ಅಥವಾ ವಿಶೇಷ ದಿನ ನೆಂಟರು ಯಾರಾದರೂ ಮನೆಗೆ ಬಂದಾಗ ಈ ರೀತಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಸರುಬೇಳೆ ಪಾಯಸವನ್ನು ಮಾಡಿಕೊಡಿ. ನಿಮಗೂ ಸಹ ಮಾಡಲಿಕ್ಕೆ ಅಷ್ಟೇ ಈಸಿ, ತಿನ್ನೋರು ಸಹ ಅಷ್ಟೇ ಇಷ್ಟಪಟ್ಟು ಟೇಸ್ಟಿಯಾದಂಥ ಪಾಯಸನ ತಿಂತಾರೆ. ಸೊ ಈ ಸಿಂಪಲ್ ರೆಸಿಪಿನ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ like, share, subscribe and support to my channel.